ಸ್ನೇಹಿತರೆ, ಕಲ್ಪನೆ ಮಾಡಿಕೊಳ್ಳಿ, ನೀವು ಬೆಳಿಗ್ಗೆ ಒಂದು ಬಹಳ ಮುಖ್ಯವಾದ ಕೆಲಸಕ್ಕೆ ಹೊರಟಿದ್ದೀರಿ. ಅದು ಆಫೀಸ್ ಮೀಟಿಂಗ್ ಇರಬಹುದು, ಒಂದು ಇಂಟರ್ವ್ಯೂ ಇರಬಹುದು, ಅಥವಾ ಒಂದು ಶುಭ ಕಾರ್ಯಕ್ಕೆ ಹೋಗ್ತಿರಬಹುದು. ಮನಸ್ಸಲ್ಲೆಲ್ಲ ಪಾಸಿಟಿವ್ ಯೋಚನೆಗಳನ್ನು ತುಂಬಿಕೊಂಡು ಗೇಟ್ ದಾಟಿ ಒಂದೇ ಹೆಜ್ಜೆ ಹೊರಗಡೆ ಇಡುತ್ತೀರಿ. ಅಷ್ಟರಲ್ಲಿ ಒಂದು ಬೆಕ್ಕು ನಿಮ್ಮ ದಾರಿಗೆ ಅಡ್ಡ ಬರುತ್ತೆ. ಆ ಒಂದು ಕ್ಷಣ ಮನಸ್ಸಲ್ಲಿ ಧಸಕ್ಕನ್ನುತ್ತಲ್ವಾ, ಈಗೇನು ಮಾಡೋದು, ಇದು ಅಪಶಕುನನ, ಮುಂದೆ ಹೋದರೆ ಅಂದ್ಕೊಂಡ ಕೆಲಸ ಆಗಲ್ವಾ, ಅಥವಾ ಇದೆಲ್ಲ ಸುಮ್ಮನೆ ಮೂಢನಂಬಿಕೆನಾ? ಈ ಗೊಂದಲ ನಮ್ಮಲ್ಲಿ ಹೆಚ್ಚಿನವರಿಗೆ ಒಂದಲ್ಲ ಒಂದು ಸಲ ಬಂದೇ ಇರುತ್ತೆ. ಹಾಗಿದ್ರೆ ಬೆಕ್ಕು ಅಡ್ಡ ಬಂದರೆ ನಿಜವಾಗಿಯೂ ಏನರ್ಥ? ಇದು ಶುಭವೇ ಅಶುಭವೇ? ಇದರ ಹಿಂದೆ ನಮ್ಮ ಹಿರಿಯರು ಹೇಳಿದ ಕಾರಣಗಳು ಏನು? ಜ್ಯೋತಿಷ್ಯ ಶಾಸ್ತ್ರ ಏನು ಹೇಳುತ್ತೆ? ಯಾವ ಬಣ್ಣದ ಬೆಕ್ಕು ಯಾವ ದಿಕ್ಕಿನಿಂದ ಅಡ್ಡ ಬಂದರೆ ಏನು ಫಲ? ಮತ್ತು ಮುಖ್ಯವಾಗಿ ಒಂದು ವೇಳೆ ಹೀಗಾದರೆ ನಾವು ಮಾಡಬೇಕಾದ ಸರಳ ಪರಿಹಾರಗಳೇನು? ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಈ ಬೆಕ್ಕಿನ ಶಕುನದ ಹಿಂದಿರುವ ಸಂಪೂರ್ಣ ರಹಸ್ಯವನ್ನ, ಅದರ ಸತ್ಯವನ್ನ ಆಳವಾಗಿ ತಿಳಿದುಕೊಳ್ಳೋಣ. ಆದರೆ ಅದನ್ನು ಹೇಳುವುದಕ್ಕೂ ಮೊದಲು ನಮ್ಮ ತುಳಸಿ ಚಾನಲ್ಗೆ subscribe ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಮೊದಲನೇ ಪ್ರಶ್ನೆ, ಬೆಕ್ಕಿಗೂ ಶಕುನಕ್ಕೂ ಎಲ್ಲಿಂದೆಲ್ಲಿಯ ಸಂಬಂಧ? ಈ ನಂಬಿಕೆ ಶುರುವಾಗಿದ್ದೇಗೆ? ಇದಕ್ಕೆ ಎರಡು ರೀತಿಯ ಕಾರಣಗಳನ್ನು ಕೊಡ್ತಾರೆ. ಮೊದಲನೆಯದ್ದು ಲೌಕಿಕ ಅಥವಾ ಪ್ರಾಯೋಗಿಕ ಕಾರಣ. ಅಂದರೆ ನೂರಾರು ವರ್ಷಗಳ ಹಿಂದೆ ಇವತ್ತಿನ ಹಾಗೆ ಬೀದಿ ದೀಪಗಳಿರಲಿಲ್ಲ. ಜನರು ಕಾಡು ದಾರಿಗಳಲ್ಲಿ, ಎತ್ತಿನ ಗಾಡಿಗಳಲ್ಲಿ ಅಥವಾ ಕಾಲ್ನಡಿಗೆಯಲ್ಲಿ ಪ್ರಯಾಣಿಸುತ್ತಿದ್ರು. ರಾತ್ರಿ ಹೊತ್ತು ಬೆಕ್ಕಿನ ಕಣ್ಣುಗಳು ಕತ್ತಲಲ್ಲಿ ವಿಚಿತ್ರವಾಗಿ ಹೊಳೆಯುತ್ತವೆ. ಹೀಗೆ ಇದ್ದಕ್ಕಿದ್ದಂತೆ ಒಂದು ಬೆಕ್ಕು ದಾರಿಗೆ ಅಡ್ಡ ಬಂದರೆ ಅದರ ಹೊಳೆಯುವ ಕಣ್ಣುಗಳನ್ನು ನೋಡಿ ಎತ್ತುಗಳು, ಕುದುರೆಗಳು ಬೆದರಿ ಗಾಡಿಗಳನ್ನು ಅತ್ತಿತ್ತ ಓಡಿಸುವ ಸಾಧ್ಯತೆ ಇತ್ತು. ಇದರಿಂದ ಆಘಾತಗಳಾಗುತ್ತಿದ್ವು. ಹಾಗಾಗಿ ಬೆಕ್ಕು ಅಡ್ಡ ಬಂದರೆ ಸ್ವಲ್ಪ ಹೊತ್ತು ಸಾವಧಾನವಾಗಿ ಮುಂದೆ ಹೋಗು ಎಂಬ ಎಚ್ಚರಿಕೆಯೇ ಕಾಲಕ್ರಮೇಣ ಒಂದು ನಂಬಿಕೆಯಾಗಿ ಬದಲಾಯಿತು. ಎರಡನೆಯದ್ದು ಪೌರಾಣಿಕ ಮತ್ತು ಜ್ಯೋತಿಷ್ಯದ ಕಾರಣ. ಇದು ಬಹಳ ಮುಖ್ಯವಾದದ್ದು. ನಮ್ಮ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಬೆಕ್ಕನ್ನು ರಾಹುಗ್ರಹಕ್ಕೆ ಹೋಲಿಸಲಾಗುತ್ತದೆ. ರಾಹು ಒಂದು ಛಾಯಾಗ್ರಹ. ಇದರ ಗುಣವೇ ಹಠಾತ್ ಅನಿರೀಕ್ಷಿತ ಗೊಂದಲಮಯ ಘಟನೆಗಳನ್ನು ನೀಡುವುದು. ರಾಹು ಅಶುಭ ಸ್ಥಾನದಲ್ಲಿದ್ದಾಗ ಅದು ಅಡೆತಡೆಗಳನ್ನು, ಕೆಲಸಗಳಲ್ಲಿ ವಿಳಂಬವನ್ನು ಉಂಟು ಮಾಡುತ್ತದೆ. ಬೆಕ್ಕು ರಾಹುವಿನ ಸಂಕೇತ ಅಥವಾ ವಾಹನ ಎಂದು ಪರಿಗಣಿಸಲ್ಪಡುವುದರಿಂದ ಅದು ದಾರಿಗೆ ಅಡ್ಡ ಬರೋದು ಅಂದರೆ ರಾಹು ಅಡ್ಡ ಬಂದಂತೆ. ಅಂದರೆ ನೀನು ಹೊರಟಿರುವ ಕೆಲಸದಲ್ಲಿ ಅಡೆತಡೆಗಳು ಬರಬಹುದು, ಜಾಗರೂಕನಾಗಿರು ಎಂದು ಪ್ರಕೃತಿ ನಮಗೆ ನೀಡುವ ಒಂದು ಮುನ್ಸೂಚನೆ ಅಥವಾ ಸಿಗ್ನಲ್ ಎಂದು ನಂಬಲಾಗುತ್ತದೆ. ಸರಿ, ಬೆಕ್ಕು ಅಡ್ಡ ಬಂದರೆ ರಾಹು ಅಡ್ಡ ಬಂದ ಹಾಗೆ. ಹಾಗಂತ ಇದು ಪ್ರತಿಯೊಂದು ಸಲವೂ ಅಪಶಕುನವೇ? ಖಂಡಿತ ಇಲ್ಲ. ಶಕುನ ಶಾಸ್ತ್ರದಲ್ಲಿ ಇದರ ಬಗ್ಗೆ ಬಹಳ ಸೂಕ್ಷ್ಮವಾದ ವಿವರಣೆಗಳಿವೆ. ಬೆಕ್ಕು ಎಡದಿಂದ ಬಲಕ್ಕೆ ಹೋದರೆ ಅದನ್ನ ಅಷ್ಟೊಂದು ಅಶುಭವೆಂದು ಪರಿಗಣಿಸುವುದಿಲ್ಲ. ನೀವು ಹೊರಟ ಕೆಲಸ ಸ್ವಲ್ಪ ವಿಳಂಬವಾಗಿ ಸಣ್ಣ ಪುಟ್ಟ ಅಡೆತಡೆಗಳ ನಂತರ ಯಶಸ್ವಿಯಾಗುತ್ತದೆ ಎಂಬುದರ ಸಂಕೇತವಿದು. ಇದಕ್ಕೆ ಹೆಚ್ಚು ತಲೆಕೆಡಿಸಿಕೊಳ್ಳುವ ಅಗತ್ಯವಿಲ್ಲ. ಇನ್ನು ಬೆಕ್ಕು ಬಲದಿಂದ ಎಡಕ್ಕೆ ಹೋದರೆ ಅದನ್ನು ಸಾಂಪ್ರದಾಯಿಕವಾಗಿ ಅಶುಭ ಶಕುನವೆಂದು ಪರಿಗಣಿಸಲಾಗುತ್ತದೆ. ಇದು ನೀವು ಹೊರಟ ಕೆಲಸದಲ್ಲಿ ದೊಡ್ಡ ಅಡಚಣೆ, ವೈಫಲ್ಯ ಅಥವಾ ಕೆಟ್ಟ ಸುದ್ದಿ ಕೇಳುವ ಸಂಕೇತವಾಗಿರಬಹುದು ಎಂದು ಹಿರಿಯರು ಹೇಳುತ್ತಾರೆ. ಈ ಸಂದರ್ಭದಲ್ಲಿ ನಾವು ಹೆಚ್ಚು ಜಾಗರೂಕನಾಗಿರಬೇಕು. ಬೆಕ್ಕಿನ ಬಣ್ಣದ ಮಹತ್ವ ಅತ್ಯಂತ ಕುತೂಹಲಕಾರಿ ವಿಷಯ. ಎಲ್ಲ ಬಣ್ಣದ ಬೆಕ್ಕುಗಳು ಒಂದೇ ರೀತಿ ಫಲ ಕೊಡೋದಿಲ್ಲ. ಭಾರತ ಮಾತ್ರವಲ್ಲ, ಪಾಶ್ಚಿಮಾತ್ಯ ದೇಶಗಳಲ್ಲೂ ಕಪ್ಪು ಬೆಕ್ಕನ್ನ ಅಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಕಪ್ಪು ಬಣ್ಣವು ಶನಿ ಮತ್ತು ರಾಹುವಿನ ಪ್ರತೀಕ. ಹಾಗಾಗಿ ಕಪ್ಪು ಬೆಕ್ಕು, ಅದರಲ್ಲೂ ಬಲದಿಂದ ಎಡಕ್ಕೆ ಅಡ್ಡ ಬಂದರೆ ಅದನ್ನು ಅತ್ಯಂತ ಅಶುಭ ಶಕುನವೆಂದು ಭಾವಿಸಲಾಗುತ್ತದೆ. ಇದು ದೊಡ್ಡ ಸಂಕಷ್ಟ, ನಷ್ಟ ಅಥವಾ ದುಃಖದ ಮುನ್ಸೂಚನೆ ಎಂದು ಹೇಳಲಾಗುತ್ತದೆ. ಬಿಳಿ ಬೆಕ್ಕು ಬಗ್ಗೆ ಹೇಳಿದ್ರೆ ನಿಮಗೆ ಆಶ್ಚರ್ಯವಾಗಬಹುದು. ಬಿಳಿ ಬೆಕ್ಕು ಅಡ್ಡ ಬಂದರೆ ಅದನ್ನು ಶುಭ ಶಕುನ ಎಂದು ಪರಿಗಣಿಸಲಾಗುತ್ತದೆ. ಬಿಳಿ ಬಣ್ಣ ಶುಕ್ರ ಮತ್ತು ಚಂದ್ರನ ಸಂಕೇತ. ಬಿಳಿ ಬೆಕ್ಕು ಅಡ್ಡ ಬಂದರೆ ಧನಲಾಭ, ಪ್ರೀತಿಯಲ್ಲಿ ಯಶಸ್ಸು ಅಥವಾ ನೀವು ಹೊರಟ ಕೆಲಸ ಯಾವುದೇ ಅಡೆತಡೆ ಇಲ್ಲದೆ ಯಶಸ್ವಿಯಾಗುತ್ತದೆ ಎಂಬುದರ ಸೂಚನೆ ಇದು. ಇನ್ನು ಕಂದು ಬಣ್ಣದ ಬೆಕ್ಕು ಸೂರ್ಯ ಅಥವಾ ಮಂಗಳ ಗ್ರಹದ ಸಂಕೇತ. ಇದು ನೀವು ಹೊರಟ ಕೆಲಸದಲ್ಲಿ ಸ್ವಲ್ಪ ವಾದ ವಿವಾದ, ಜಗಳಗಳ ನಂತರ ಯಶಸ್ಸು ಸಿಗಬಹುದು ಎಂಬುದನ್ನು ಸೂಚಿಸುತ್ತದೆ. ಬೆಳ್ಳಕ್ಕಿ ಬೆಕ್ಕು ಅಂದರೆ ಬಣ್ಣ ಬಣ್ಣದ ಅಥವಾ ಚುಕ್ಕೆಗಳಿರುವ ಬೆಕ್ಕು ಕೇತುವಿನ ಸಂಕೇತ. ಇದು ಗೊಂದಲ ಅಥವಾ ಅನಿರೀಕ್ಷಿತ ಫಲಿತಾಂಶಗಳನ್ನು ಸೂಚಿಸುತ್ತದೆ. ಫಲಿತಾಂಶ ಒಳ್ಳೆಯದೂ ಆಗಬಹುದು, ಕೆಟ್ಟದೂ ಆಗಬಹುದು. ಬೆಕ್ಕು ದಾರಿಗೆ ಅಡ್ಡ ಬರುವುದಷ್ಟೇ ಅಲ್ಲ, ನೀವು ಮನೆಯಿಂದ ಹೊರಡುವಾಗ ಬೆಕ್ಕು ಅಳುತ್ತಿದ್ರೆ ಅಥವಾ ಎರಡು ಬೆಕ್ಕುಗಳು ಜಗಳವಾಡುತ್ತಿದ್ರೆ ಅದನ್ನು ಕೂಡ ಅಶುಭವೆಂದು ಪರಿಗಣಿಸಲಾಗುತ್ತದೆ. ಸರಿ, ಇಷ್ಟೆಲ್ಲ ತಿಳಿದುಕೊಂಡೆವು. ಈಗ ಅತ್ಯಂತ ಮುಖ್ಯವಾದ ಪ್ರಶ್ನೆ, ಒಂದು ವೇಳೆ ಅಶುಭ ಸೂಚನೆ ಕೊಡುವ ಬೆಕ್ಕು ಅಡ್ಡ ಬಂದರೆ ಏನು ಮಾಡಬೇಕು? ಭಯ ಪಡಬೇಕಾ ಅಥವಾ ಕೆಲಸವನ್ನೇ ಕ್ಯಾನ್ಸಲ್ ಮಾಡಬೇಕಾ? ಖಂಡಿತ ಇಲ್ಲ. ನಮ್ಮ ಶಾಸ್ತ್ರಗಳಲ್ಲೇ ಇದಕ್ಕೆ ಸರಳವಾದ ಪರಿಹಾರಗಳನ್ನು ಹೇಳಲಾಗಿದೆ. ಮೊದಲ ಮತ್ತು ಅತ್ಯುತ್ತಮ ಪರಿಹಾರ ಕಾಯುವಿಕೆ. ಅಂದರೆ ಬೆಕ್ಕು ಅಡ್ಡ ಬಂದ ತಕ್ಷಣ ಗಡಿಬಿಡಿಯಲ್ಲಿ ಮುಂದೆ ಹೋಗಬೇಡಿ. ಆ ಜಾಗದಲ್ಲೇ ಒಂದೆರಡು ನಿಮಿಷ ನಿಲ್ಲಿ. ಇದರ ಹಿಂದಿನ ತರ್ಕವೇನೆಂದರೆ ಆ ಶಕುನದಿಂದ ಉಂಟಾದ ನಕಾರಾತ್ಮಕ ಶಕ್ತಿಯ ಪ್ರಭಾವ ಆ ಜಾಗದಲ್ಲಿ ಕೆಲವೇ ಕ್ಷಣಗಳಿರುತ್ತದೆ. ನೀವು ಸ್ವಲ್ಪ ಹೊತ್ತು ಕಾಯುವುದರಿಂದ ಆ ಪ್ರಭಾವ ತಾನಾಗಿಯೇ ಕಡಿಮೆಯಾಗುತ್ತದೆ. ನಿಂತಲ್ಲೇ ನಿಲ್ಲುವ ಬದಲು 1-3 ಹೆಜ್ಜೆ ಹಿಂದಕ್ಕೆ ಹೋಗಿ ನಂತರ ನಿಮ್ಮ ಪ್ರಯಾಣವನ್ನು ಮುಂದುವರಿಸಿ. ಇದು ಸಾಂಕೇತಿಕವಾಗಿ ಆ ಅಶುಭವನ್ನು ದಾಟಿ ಮುಂದೆ ಹೋಗುತ್ತಿದ್ದೇವೆ ಎಂಬುದರ ಸಂಕೇತ. ಇನ್ನು ಹಳ್ಳಿಗಳಲ್ಲಿ ಇವತ್ತಿಗೂ ಪಾಲಿಸುವ ಪದ್ಧತಿ ಒಂದಿದೆ. ನೀವು ನಿಂತಿರುವಾಗ ಬೇರೆ ಯಾರಾದರೂ ಅಥವಾ ಬೇರೆ ವಾಹನ ನಿಮ್ಮನ್ನು ದಾಟಿ ಮುಂದೆ ಹೋದರೆ ಆ ದೋಷವು ಅವರಿಗೆ ವರ್ಗಾವಣೆಯಾಗುತ್ತದೆ ಅಥವಾ ಆ ದಾರಿ ಶುದ್ಧಿಯಾಗುತ್ತದೆ ಎಂದು ನಂಬಲಾಗುತ್ತದೆ. ಇನ್ನು ನಿಮ್ಮ ಜೊತೆ ನೀರಿನ ಬಾಟಲಿ ಇದ್ದರೆ ಸ್ವಲ್ಪ ನೀರು ಕುಡಿದು ಮುಂದೆ ಹೋಗಿ.
ನೀರು ಒಂದು ಪವಿತ್ರ ವಸ್ತು ಮತ್ತು ಅದು ನಕಾರಾತ್ಮಕ ಶಕ್ತಿಯನ್ನ ಶುದ್ಧೀಕರಿಸುತ್ತದೆ ಎಂಬ ನಂಬಿಕೆ ಇದೆ. ಇನ್ನು ಯಾವುದೇ ಪರಿಹಾರಕ್ಕಿಂತ ನಿಮ್ಮ ಇಷ್ಟದೇವರನ್ನ ಪ್ರಾರ್ಥಿಸುವುದು ಅತ್ಯಂತ ಶಕ್ತಿಶಾಲಿ. ವಿಘ್ನ ನಿವಾರಕನಾದ ಗಣಪತಿಯನ್ನ ಮನಸ್ಸಿನಲ್ಲೇ ಓಂ ಗಂ ಗಣಪತಿಯೇ ನಮಃ ಎಂದು ಸ್ಮರಿಸಿ, ಸಂಕಟಮೋಚನ ಹನುಮಂತನನ್ನ ಓಂ ಹನುಮತೇ ನಮಃ ಎಂದು ಸ್ಮರಿಸಿ, ಅಥವಾ ಹನುಮಾನ್ ಚಾಲಿಸದ ಒಂದು ಸಾಲನ್ನಾದರೂ ಹೇಳಿಕೊಳ್ಳಿ. ಈ ಯಾವುದೇ ಮಂತ್ರ ಬರದಿದ್ದರೂ ನಿಮ್ಮ ಇಷ್ಟದೇವರನ್ನ ಮನಪೂರ್ವಕವಾಗಿ ಪ್ರಾರ್ಥಿಸಿ, ತಂದೆಯೇ ನನ್ನನ್ನು ಕಾಪಾಡು, ನನ್ನ ಕೆಲಸ ಯಶಸ್ವಿಯಾಗುವಂತೆ ಮಾಡು ಎಂದು ಬೇಡಿಕೊಂಡು ಮುಂದೆ ಹೆಜ್ಜೆ ಇಡಿ. ನಿಮಗೆ ತುಂಬಾನೇ ಭಯ ಅಥವಾ ಆತಂಕವಾದರೆ ಸಾಧ್ಯವಿದ್ದರೆ ಮನೆಗೆ ವಾಪಸ್ ಬಂದು ಕೈಕಾಲು ಮುಖ ತೊಳೆದುಕೊಂಡು ದೇವರ ಮುಂದೆ ಒಂದು ನಿಮಿಷ ನಿಂತು ಮತ್ತೆ ನಿಮ್ಮ ಕೆಲಸಕ್ಕೆ ಹೊರಡಿ. ಇದು ಮನಸ್ಸಿಗೆ ಧೈರ್ಯವನ್ನು ನೀಡುತ್ತದೆ. ಸ್ನೇಹಿತರೆ, ಇಷ್ಟೆಲ್ಲ ನಂಬಿಕೆಗಳು, ಪರಿಹಾರಗಳ ಬಗ್ಗೆ ಮಾತನಾಡಿದೆವು. ಈಗ ಒಂದು ಕ್ಷಣ ತರ್ಕಬದ್ಧವಾಗಿ ಯೋಚಿಸೋಣ. ಬೆಕ್ಕು ಕೂಡ ನಮ್ಮಂತೆಯೇ ಒಂದು ಜೀವಿ. ಅದಕ್ಕೆ ಅದರದ್ದೇ ಆದ ದಾರಿ, ಅದರದ್ದೇ ಆದ ಕೆಲಸಗಳಿರುತ್ತವೆ. ಅದು ಅದರ ಪಾಡಿಗೆ ಹೋಗುತ್ತಿರುತ್ತದೆ. ಹಾಗಿದ್ರೆ ಈ ಶಕುನಗಳ ನಿಜವಾದ ಅರ್ಥವೇನು? ಇದರ ಅತಿ ದೊಡ್ಡ ಪ್ರಭಾವ ಇರುವುದು ನಮ್ಮ ಮನಸ್ಸಿನ ಮೇಲೆ. ಬೆಕ್ಕು ಅಡ್ಡ ಬಂದಾಗ ಅಯ್ಯೋ ಅಪಶಕುನವಾಯಿತು ಎಂದು ನಾವು ನಕಾರಾತ್ಮಕವಾಗಿ ಯೋಚಿಸಲು ಶುರು ಮಾಡಿದರೆ ನಮ್ಮ ಆತ್ಮವಿಶ್ವಾಸ ಕಡಿಮೆಯಾಗುತ್ತದೆ. ನಾವು ಮಾಡುವ ಕೆಲಸದಲ್ಲಿ ತಪ್ಪುಗಳಾಗುವ ಸಂಭವ ಹೆಚ್ಚಾಗುತ್ತದೆ. ಮೇಲೆ ಹೇಳಿದ ಎಲ್ಲ ಪರಿಹಾರಗಳು ಒಂದು ರೀತಿಯಲ್ಲಿ ನಮ್ಮ ಮನಸ್ಸನ್ನು ಮತ್ತೆ ಸಕಾರಾತ್ಮಕ ಸ್ಥಿತಿಗೆ ತರುವ, ನಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುವ ಮಾನಸಿಕ ಸಾಧನಗಳು ಅಥವಾ ಸೈಕಲಾಜಿಕಲ್ ಟೂಲ್ಸ್. ದೇವರನ್ನ ನೆನೆದಾಗ, ನೀರು ಕುಡಿದಾಗ ನಮ್ಮ ಮನಸ್ಸು ಶಾಂತವಾಗಿ ಪರವಾಗಿಲ್ಲ, ದೇವರು ನನ್ನ ಜೊತೆಗಿದ್ದಾನೆ ಎಂಬ ಧೈರ್ಯ ಬರುತ್ತದೆ. ಹಾಗಾಗಿ ಕೊನೆಯ ಮಾತೇನೆಂದರೆ, ನಮ್ಮ ಹಿರಿಯರು ಹೇಳಿದ ನಂಬಿಕೆಗಳನ್ನು ಗೌರವಿಸಿ, ಆದರೆ ಮೂಢನಂಬಿಕೆಗಳಿಗೆ ಜಾರಿಕೊಳ್ಳಬೇಡಿ. ಬೆಕ್ಕು ಅಡ್ಡ ಬಂದರೆ ಭಯಪಡುವ ಬದಲು ಜಾಗರೂಕನಾಗಿರು ಎಂಬ ಒಂದು ಎಚ್ಚರಿಕೆ ಎಂದು ಭಾವಿಸಿ. ಒಂದು ನಿಮಿಷ ನಿಂತು ನಿಮ್ಮ ಇಷ್ಟ ದೇವರನ್ನು ಸ್ಮರಿಸಿ ಪೂರ್ಣ ಆತ್ಮವಿಶ್ವಾಸದಿಂದ ನಿಮ್ಮ ಕೆಲಸಕ್ಕೆ ಮುಂದಡಿಯಿಡಿ. ನಿಮ್ಮ ಮೇಲಿರುವ ನಂಬಿಕೆ ಮತ್ತು ನಿಮ್ಮ ಪ್ರಯತ್ನಕ್ಕಿಂತ ದೊಡ್ಡ ಶಕುನ ಮತ್ತೊಂದಿಲ್ಲ. ಇವತ್ತಿನ ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ, ಉಪಯುಕ್ತವಾಗಿದೆ ಎಂದು ಭಾವಿಸ್ತೀನಿ. ಬೆಕ್ಕು ಅಡ್ಡ ಬಂದಾಗ ನಿಮ್ಮ ಅನುಭವ ಹೇಗಿತ್ತು? ನೀವು ಸಾಮಾನ್ಯವಾಗಿ ಏನು ಮಾಡುತ್ತೀರಿ? ಕೆಳಗೆ ಕಾಮೆಂಟ್ ಬಾಕ್ಸ್ನಲ್ಲಿ ನಮ್ಮೊಂದಿಗೆ ಹಂಚಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಜೊತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಧರ್ಮೋ ರಕ್ಷತಿ ರಕ್ಷಿತಃ.